ಮಹಾಪ್ರಭುಗಳಿಗೆ ವಂದನೆಗಳು.
ಬನ್ನಿ ಅಮಾತ್ಯರೇ, ಏನಾದರೂ ಮುಖ್ಯ ವಿಷಯವಿದೆಯೇ?
ಮಹಾಪ್ರಭು, ಕಾಶಿಯ ರಾಜ ಪ್ರತರ್ದನರು ತಮ್ಮ ಅನುಮತಿ ಪಡೆದು ತಮ್ಮ ದೇಶಕ್ಕೆ ತೆರಳಲು ನಿಶ್ಚಯಿಸಿದ್ದಾರೆ. ತಾವು ಅನುಮತಿ ನೀಡಿದರೆ ಅವರನ್ನು ಬರಮಾಡುತ್ತೇನೆ.
ಖಂಡಿತ, ಗೌರವಪೂರ್ವಕವಾಗಿ ಅವರನ್ನು ಬರಮಾಡಿ. ಅಮಾತ್ಯರೇ,
ಹೇಳಿ ಮಹಾಪ್ರಭು.
ಕಾಶಿರಾಜ ಪ್ರತರ್ದನರಿಗೆ ಉಡುಗೊರೆಯನ್ನು ನೀಡಲಾಯಿತಲ್ಲವೇ?
ಉಡುಗೊರೆಯನ್ನು ನೀಡಿ ಆಗಿದೆ ಪ್ರಭು.
ಸರಿ, ಅವರನ್ನು ಕರೆತನ್ನಿ.
ಅಪ್ಪಣೆ.
ಅಯೋಧ್ಯಾಪತಿ ದಶರಥ ಪುತ್ರ ರಾಮಚಂದ್ರ ಪ್ರಭುವಿಗೆ ಅಭಿನಂದನೆಗಳು.
ಕಾಶಿರಾಜ ಪ್ರತರ್ದನರೇ, ನಿಮಗೂ ನಮ್ಮ ನಮಸ್ಕಾರಗಳು. ದಯಮಾಡಿ ಆಸೀನರಾಗಿ. ನಮ್ಮ ಪಟ್ಟಾಭಿಷೇಕದ ಮಹೋತ್ಸವಕ್ಕೆ ಆಗಮಿಸಿದ್ದು ನಮಗೆ ಅತ್ಯಂತ ಆನಂದ ಉಂಟು ಮಾಡಿದೆ.
ಅದು ನಮ್ಮ ಸೌಭಾಗ್ಯ, ನಮ್ಮ ಕಣ್ಣುಗಳ ಪುಣ್ಯ. ಅಭೂತಪೂರ್ವವಾದ ನಿಮ್ಮ ಸಿಂಹಾಸನಾರೋಹಣ ಸಮಾರಂಭ ಎಂದೂ ಮರೆಯಲಾರದ ಸುಂದರ ಕ್ಷಣ.
ನಿಮ್ಮ ಅಭಿಮಾನಕ್ಕೆ ನನ್ನ ಕೃತಜ್ಞತೆಗಳು. ಸಂದರ್ಭದ ಕಾರಣಗಳಿಂದ ನಿಮ್ಮನ್ನು ವೈಯಕ್ತಿಕವಾಗಿ ಗಮನಿಸಲು ಸಾಧ್ಯವಾಗದಿರುವುದಕ್ಕೆ ದಯವಿಟ್ಟು ಅನ್ಯಥಾ ಭಾವಿಸುತ್ತೀರಿ.
ಅದೊಂದು ದೊಡ್ಡ ಕೊರತೆಯಲ್ಲ ಮಹಾರಾಜ. ಪಟ್ಟಾಭಿಷೇಕವೆಂದ ಮೇಲೆ ಸಾವಿರಾರು ಕೆಲಸಗಳಿರುತ್ತವೆ, ಸಾವಿರಾರು ಜನರನ್ನು ಗಮನಿಸಬೇಕಾಗುತ್ತದೆ. ಆದರೂ ನಿಮ್ಮ ಸೋದರರು ನಮ್ಮ ಆದರಾತಿಥ್ಯಗಳಿಗೆ ಯಾವುದೇ ಕೊರತೆಯಾಗದಂತೆ ನೋಡಿಕೊಂಡಿದ್ದಾರೆ.
ಜೊತೆಗೆ ನಿಮ್ಮಿಂದ ಹಲವು ಉಪಯುಕ್ತವಾದ ಸಲಹೆಗಳು ಮತ್ತು ಸಹಾಯ ದೊರೆಯಿತೆಂದು ನನ್ನ ಸೋದರ ಭರತ ಕೃತಜ್ಞತೆಯಿಂದ ಸ್ಮರಿಸಿಕೊಳ್ಳುತ್ತಿದ್ದ.
ದೀರ್ಘ ಸುಮಂಗಲಿ ಭವ. ಬಾ, ಕುಳಿತುಕೋ. ಸೀತೆ, ನೀನಿನ್ನು ಸಿಂಹಾಸನದಲ್ಲಿ ಮಹಾರಾಣಿಯಾಗಿ ಶೋಭಿಸುತ್ತಿರುವುದೇ ಕಾಣು.
ಅದು ಕನಸು, ಇದು ನನಸು ಅತ್ತೆಯವರೇ.
ಹೌದು, ನನಗೂ ಹಾಗೆ ಅನಿಸುತ್ತದೆ. ಅದು ಕನಸೋ ಇದು ಕನಸೋ ಎಂಬ ಭ್ರಮೆಯು ಉಂಟಾಗುತ್ತದೆ. ನಿನ್ನನ್ನು ಸಿಂಹಾಸನದಲ್ಲಿ ಮಹಾರಾಣಿಯಂತೆ ನೋಡಿದ ಮೇಲೆ ನನಗೆ ಎಂದೂ ಇಲ್ಲದಷ್ಟು ಸಮಾಧಾನ ಮೂಡಿದೆ.
ನಿಮ್ಮ ಸಂತೋಷ ಸಮಾಧಾನವನ್ನು ಕಂಡು ನನಗೂ ಸಂತೋಷವಾಗಿದೆ, ಸಮಾಧಾನವಾಗಿದೆ. ಪಟ್ಟಾಭಿಷೇಕದ ಗಡಿಬಿಡಿಯಲ್ಲಿ ಯಾರನ್ನೂ ಗಮನಿಸಲು ಸಾಧ್ಯವಾಗಲಿಲ್ಲ. ಅದಕ್ಕೆಂದೇ ಈಗ ವಿರಾಮವಾಗಿ ನಿಮ್ಮ ಯೋಗಕ್ಷೇಮವನ್ನು ವಿಚಾರಿಸಲು ಬಂದೆ.
ತಪ್ಪು ತಪ್ಪು, ನಾವೆಲ್ಲರೂ ಮಹಾರಾಣಿಯವರ ಯೋಗಕ್ಷೇಮವನ್ನು ವಿಚಾರಿಸಬೇಕು. ಮಹಾರಾಣಿಯವರೇ ನಮ್ಮ ಯೋಗಕ್ಷೇಮವನ್ನು ವಿಚಾರಿಸುವುದೆಂದರೇನು?
<laughs> ವಿಚಾರಿಸುವುದಷ್ಟೇ ಅಲ್ಲ, ನಿಮಗೆ ಅಗತ್ಯವಾದ ಸೇವೆಯನ್ನು ಮಾಡಲು ಬಂದಿದ್ದೇನೆ.
ಸೇವೆ ಮಾಡಲು ಈ ಅರಮನೆಯಲ್ಲಿ ಸೇವಕಿಯರಿಗೆ ಕೊರತೆಯೇ?
ಸೇವಕಿಯರು ಮಾಡುವ ಸೇವೆಗೂ ನಾನು ಮಾಡುವ ಸೇವೆಗೂ ವ್ಯತ್ಯಾಸ ಇರುವುದಿಲ್ಲವೇ?
ಇಲ್ಲವೆಂದವರ್ಯಾರು? ಆದರೆ ಸೇವೆ ಮಾಡಿಸಿಕೊಳ್ಳುವ ಸ್ಥಾನದಲ್ಲಿರುವ ಮಹಾರಾಣಿ ತಾನೇ ಸೇವೆ ಮಾಡಲು ಹೋಗಬಾರದು.
ನಾನು ಪ್ರಜೆಗಳಿಗೆ ಮಹಾರಾಣಿ, ಅತ್ತೆಯವರಿಗೆ ಎಂದಿದ್ದರೂ ಸೊಸೆ. ನಿಮ್ಮ ಪುತ್ರ ಮಹಾರಾಜನಾದುದರಿಂದಲೇ ಅಲ್ಲವೇ ನಾನು ಮಹಾರಾಣಿಯಾದದ್ದು? ನೀವೇ ಹೇಳಿ, ಈ ಅರಮನೆಗೆ ನಾನು ಮಹಾರಾಣಿಯಾಗಿ ಬಂದೆನೋ, ಸೊಸೆಯಾಗಿ ಬಂದೆನೋ?
<laughs> ಇಷ್ಟೊಂದು ಚಾತುರ್ಯದಿಂದ ಮಾತನಾಡುವುದನ್ನು ಎಲ್ಲಿ ಕಲಿತೆ ಸೀತೆ?
ಚಾತುರ್ಯವೆಲ್ಲಿಂದ ಬಂತು? ಇದ್ದ ವಿಷಯವನ್ನು ಇದ್ದ ಹಾಗೆ ಹೇಳಿದೆ ಅಷ್ಟೇ.
ನೀನು ಸೇವೆ ಮಾಡಲೇಬೇಕೆಂದರೆ ನಿನ್ನ ಅತ್ತೆ ಕೌಸಲ್ಯದೇವಿಗೆ ಮಾಡಬಹುದು.
ನನ್ನ ಸ್ವಾಮಿಗೆ ಕೌಸಲ್ಯೆ, ಸುಮಿತ್ರೆ, ಕೈಕೇಯಿ ಮೂವರು ತಾಯಿಯರೇ. ಹಾಗೆ ನನಗೂ ನೀವು ಮೂವರು ಅತ್ತೆಯರೇ.
ನಿಜ ಸೀತೆ, ಮೊದಲಿನಿಂದಲೂ ರಾಮ ಹಾಗೆ ನಡೆದುಕೊಳ್ಳುತ್ತಿದ್ದಾನೆ. ನೀನು ನಿನ್ನ ಸಹೋದರಿಯರು ಹಾಗೆ ನಡೆದುಕೊಳ್ಳುತ್ತಿದ್ದಾರೆ. ಹಾಸ್ಯಕ್ಕಾದರೂ ಅಭೇದ ಭಾವವನ್ನು ನಾನು ವ್ಯಕ್ತಪಡಿಸಬಾರದಿತ್ತು.
ಅದು ಹಾಸ್ಯವೆಂದು ನನಗೆ ಗೊತ್ತಾಗುವುದಿಲ್ಲವೇ? ಅತ್ತೆಯವರೇ, ನಿಮ್ಮ ಗುಣ ನನಗೆ ತಿಳಿಯದೆ?
<laughs> ಸೀತೆ, ರಾಮಚಂದ್ರ ಧರ್ಮವನ್ನು ಎಲ್ಲರಿಗಿಂತ ಚೆನ್ನಾಗಿ ತಿಳಿದಿದ್ದಾನೆ. ನಿನ್ನ ಪತಿಯೊಡನೆ ಆನಂದದಿಂದ ಕಾಲ ಕಳಿ. ನಿನ್ನ ರಾಮನನ್ನು ಸಂತೋಷಪಡಿಸು, ಅವನು ನಿನ್ನನ್ನು ಸಂತೋಷಪಡಿಸಲಿ. ಅದನ್ನು ಕಂಡು ನಾವು ಸಂತೋಷಪಡುತ್ತೇವೆ.
ಅಲ್ಪ ಸಹಾಯವನ್ನು ಹಿರಿದಾಗಿ ಭಾವಿಸುವುದು ರಘುವಂಶ ಕುಲದವರ ಹಿರಿಯ ಗುಣ ಮಹಾರಾಜ. ಅದಕ್ಕಾಗಿ ನಾನು ವಂದಿಸುತ್ತೇನೆ. ದಶರಥ ಮಹಾರಾಜರು ನಮ್ಮನ್ನು ಅಶ್ರಿತರೆಂದು ಕಾಣದೆ ಆತ್ಮೀಯತೆಯಿಂದ ನೋಡಿಕೊಳ್ಳುತ್ತಿದ್ದರು. ನಮ್ಮಲ್ಲಿ ಅನ್ಯರೆಂಬ ಭಾವನೆ ಬಂದೇ ಇಲ್ಲ.
ಇನ್ನು ಮುಂದೆಯೂ ಅದೇ ಭಾವನೆಯಿಂದ ನಮ್ಮನ್ನು ನೋಡಿಕೊಳ್ಳಬೇಕು. ಹಿರಿಯರಾದ ನಿಮ್ಮಂಥವರ ಆಶೀರ್ವಾದ ಮತ್ತು ಮಾರ್ಗದರ್ಶನ ನಮಗೆ ಬೇಕು.
ಲೋಕಕ್ಕೆ ಮಾರ್ಗದರ್ಶನ ನೀಡಬಲ್ಲ ಸಾಮರ್ಥ್ಯವುಳ್ಳ ನಿಮಗೆ ನನ್ನ ಮಾರ್ಗದರ್ಶನದ ಅಗತ್ಯವಿಲ್ಲ ಮಹಾರಾಜ.
ನಿಮ್ಮ ಸದ್ಭಾವನೆಗೆ ನಾನು ಕೃತಜ್ಞನಾಗಿದ್ದೇನೆ.
ಮಹಾರಾಜ ರಾಮಚಂದ್ರ, ನನಗೆ ಹೊರಡಲು ಅನುಮತಿ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಮಹಾರಾಜ ಪ್ರತರ್ದನರೇ, ನಮ್ಮ ಅಮಾತ್ಯರು ನೀವು ಹೊರಡುತ್ತಿರುವ ವಿಷಯವನ್ನು ಈಗಾಗಲೇ ನಮಗೆ ತಿಳಿಸಿದ್ದಾರೆ. ನೀವು ಇನ್ನೂ ಹೆಚ್ಚು ದಿನ ಇಲ್ಲಿಯೇ ಇರುವಂತೆ ನಾವು ಬಲವಂತಪಡಿಸುವುದಿಲ್ಲ. ಹೋಗಿ ಬನ್ನಿ. ನಮ್ಮ ಅಮಾತ್ಯರು ನಿಮ್ಮ ಪ್ರಯಾಣಕ್ಕೆ ಅಗತ್ಯವಾದ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಡುತ್ತಾರೆ.
ಹಾಗೆಯೇ ಆಗಲಿ ಮಹಾಪ್ರಭು.
ಪ್ರತರ್ದನರೇ, ತಾವು ಸ್ವಲ್ಪ ಬಿಡುವಾಗಿ ಇನ್ನೊಮ್ಮೆ ಅಯೋಧ್ಯೆಗೆ ಬರಬೇಕು.
ಖಂಡಿತ ಬರುತ್ತೇನೆ.
ಏನು ಮಿತ್ರರೇ, ಅಯೋಧ್ಯೆಯ ಆದರೋಪಚಾರಗಳಲ್ಲಿ ನೀವೆಲ್ಲ ಕಿಷ್ಕಿಂದೆಯನ್ನೇ ಮರ್ತಿರುವಂತಿದೆ. ಇಲ್ಲೇ ಶಾಶ್ವತವಾಗಿ ಇದ್ದು ಬಿಡಬೇಕೆಂಬ ಆಲೋಚನೆಯೇ? ಆ ಯುವರಾಜ ಅಂಗದ, ನಿನ್ನ ಭಾವನೆಯೇನು?
ಚಿಕ್ಕಪ್ಪ, ನೀವು ಹೇಳಿದಂತೆ ನಮಗೆ ಕಿಷ್ಕಿಂದೆಯ ನೆನಪೂ ಬಾರದಂತೆ ಅಯೋಧ್ಯೆಯ ಅರಮನೆಯಲ್ಲಿ ಉಪಚಾರಗಳು ದೊರೆಯುತ್ತಿವೆ. ಇಲ್ಲಿಯ ಜನರ ವಿಶ್ವಾಸ, ರಾಮ, ಅವನ ಸೋದರರು, ಅವನ ಮಾತೆಯರ ಪ್ರೇಮಾದರಗಳು ನಾವು ಇಲ್ಲಿಯವರೇನೋ ಎಂಬ ಭಾವನೆ ಬರುವಂತೆ ಮಾಡಿದೆ.
ಹೌದು Sugreeva, ಅಂಗದನ ಮಾತು ಸರಿ. ನಾವು ಇಲ್ಲಿಯವರೇ ಎಂಬ ಭಾವನೆ ಎಲ್ಲರಲ್ಲೂ ಇದೆ. ಓಹೋ, ನೀವೆಲ್ಲ ಈ ನೆಪದಿಂದ ಅಯೋಧ್ಯೆಯಲ್ಲೇ ಉಳಿದುಕೊಳ್ಳುವ ಹಂಚಿಕೆ ಮಾಡಿರುವಂತೆ ಕಾಣುತ್ತಿದೆ. ಹಾಗೇನಾದರೂ ಆದರೆ ನನ್ನ ಗೌರವವೇನಾಗಬೇಕು? ನನ್ನ ಪ್ರಜೆಗಳ ಗತಿ ಏನಾಗಬೇಕು? ಪಟ್ಟಾಭಿಷೇಕ ಮುಗಿಯಿತು, ಕೆಲವು ಕಾಲ ಆನಂದವಾಗಿ ಕಳೆಯಿತು. ಇನ್ನಾದರೂ ನಾವೆಲ್ಲ ಕಿಷ್ಕಿಂದೆಗೆ ಮರಳಲು ಸಿದ್ಧರಾಗಬೇಕು.
ಇಲ್ಲ ಪ್ರಭು, ನಮಗೆ ಖಂಡಿತ ಅಂತ ಯೋಚನೆ ಇರಲಿಲ್ಲ. ನಾವು ಖಂಡಿತ ಕಿಷ್ಕಿಂದೆಗೆ ಹಿಂದಿರುಗುತ್ತೇವೆ. ನಾವಿಲ್ಲಿ ಎಷ್ಟು ಕಾಲ ಬೇಕಾದರೂ ಇರಬಹುದೆಂದು ರಾಮಚಂದ್ರ ಪ್ರಭು ಹೇಳಿದ್ದಾರೆ.
ಮಹಾಪ್ರಭು Sugreeva, ನಮ್ಮ ಆತಿಥ್ಯಕ್ಕೆ ಯಾವ ಕೊರತೆಯೂ ಬರಬಾರದೆಂದು ಪ್ರಭುಗಳು ಆಜ್ಞೆ ಮಾಡಿದ್ದಾರೆ.
ಅದು ನನಗೂ ಗೊತ್ತಿದೆ. ನಿಜ ಹೇಳಬೇಕೆಂದರೆ ನನಗೂ ಇಲ್ಲಿಂದ ಹೊರಡಲು ಮನಸ್ಸಾಗುತ್ತಿಲ್ಲ. ಆದರೆ ಹಾಗೆಂದು ನಾವು ಇಲ್ಲೇ ಎಷ್ಟು ದಿನ ಇರುವುದು? ನಮ್ಮ ನಾಡು, ನಮ್ಮ ಜನರನ್ನು ನಾವು ಮರೆಯಬಾರದು.
ರಾಮಚಂದ್ರ ಪ್ರಭುವಿಗೆ ರಾಮಚಂದ್ರ ಪ್ರಭುವಿಗೆ
ಜಯವಾಗಲಿ, ಜಯವಾಗಲಿ. ಅಯೋಧ್ಯೆಯ ಸಿಂಹಾಸನಕ್ಕೆ ನಿಷ್ಠಾವಂತರಾದ ಅಭಿಮಾನಿಗಳಾದ ಎಲ್ಲ ರಾಜರಿಗೆ ಈ ದಶರಥ ಪುತ್ರ ರಾಮಚಂದ್ರನ ಪ್ರಣಾಮಗಳು.
ನೀವೆಲ್ಲರೂ ನನ್ನ ಪಟ್ಟಾಭಿಷೇಕದ ಸುಸಂದರ್ಭದಲ್ಲಿ ನಮ್ಮ ಜೊತೆಗಿದ್ದು ನಮ್ಮ ಸಂಭ್ರಮದಲ್ಲಿ ಭಾಗವಹಿಸಿದ್ದೀರಿ. ಅದಕ್ಕೆ ನಾನು ನಿಮಗೆ ಕೃತಜ್ಞನಾಗಿದ್ದೇನೆ.
ರಾಮಚಂದ್ರ ಪ್ರಭು, ಈ ಅಪೂರ್ವ ಸಮಾರಂಭದಲ್ಲಿ ನಮ್ಮನ್ನು ಭಾಗವಹಿಸಲು ಆಹ್ವಾನ ಮಾಡಿದ್ದಕ್ಕೆ ನಾವೆಲ್ಲರೂ ತಮಗೆ ಕೃತಜ್ಞರಾಗಿದ್ದೇವೆ.
ಜೊತೆಗೆ ಉತ್ತಮ ಆತಿಥ್ಯ, ಅಮೂಲ್ಯ ಉಡುಗೊರೆಗಳನ್ನು ನೀಡಿ ಗೌರವಿಸಿದ್ದಕ್ಕಾಗಿ ನಾವು ಕೃತಜ್ಞರಾಗಿದ್ದೇವೆ ಪ್ರಭು.
ಈ ಔಪಚಾರಿಕತೆಯ ಅಗತ್ಯವಿಲ್ಲ ಮಿತ್ರರೇ. ನಿಮ್ಮೆಲ್ಲರ ಪ್ರೀತಿ ಬೆಂಬಲಗಳೇ ಇನ್ನು ಮುಂದೆಯೂ ಕೋಸಲ ದೇಶದ ಆಧಾರವಾಗಿರಬೇಕು.
ಪ್ರಭು, ಈಗಾಗಲೇ ಮಹಾಪರಾಕ್ರಮಿಗಳು, ಧರ್ಮಾತ್ಮರೆಂದು ಖ್ಯಾತರಾಗಿರುವ ತಮ್ಮ ಪ್ರೇಮಾಧಾರಗಳೇ ನಮ್ಮ ಅದೃಷ್ಟವೆಂದುಕೊಂಡಿದ್ದೇವೆ. ನಮ್ಮ ನಿಷ್ಠೆಯಲ್ಲಿ ಕಿಂಚಿತ್ತೂ ಬದಲಾವಣೆ ಇಲ್ಲ ಪ್ರಭು.
ಮಿತ್ರರೇ, ನಿಮ್ಮ ಪರಾಕ್ರಮವಾಗಲಿ ಧರ್ಮನಿಷ್ಠೆಯಾಗಲಿ ಯಾವ ರೀತಿಯಲ್ಲೂ ಕಡಿಮೆ ಅಲ್ಲ. ನಿಮ್ಮಂತಹ ಮಿತ್ರರಿಂದಲೇ ನಮ್ಮ ನಾಡು ಸುಭೀಕ್ಷವಾಗಿದೆ, ಶಾಂತಿಯಿಂದ ಕೂಡಿದೆ ಎಂದು ನಮ್ಮ ತಂದೆಯಾದ ದಶರಥ ಮಹಾರಾಜರು ಯಾವಾಗಲೂ ಹೇಳುತ್ತಿದ್ದರು.
ಮಹಾರಾಣಿಯವರನ್ನು ಆ ದುರುಳ ರಾವಣ ಅಪಹರಿಸಿದ ವಿಷಯ ನಮಗೆ ಮೊದಲೇ ತಿಳಿದಿದ್ದರೆ ನಾವೆಲ್ಲ ನಮ್ಮ ಸೇನಾ ಸಹಿತರಾಗಿ ನಿಮ್ಮ ಸಹಾಯಕ್ಕೆ ಧಾವಿಸಿ ಬರುತ್ತಿದ್ದೆವು ಪ್ರಭು.
ಅದು ನನಗೂ ಗೊತ್ತಿದೆ ಮಿತ್ರರೇ. ಆದರೆ ಆ ವಿಷಯವನ್ನು ತಿಳಿಸುವ ವ್ಯವಧಾನವಾಗಲಿ ವ್ಯವಸ್ಥೆ ಆಗಲಿ ನಮಗಿರಲಿಲ್ಲ. ಅಲ್ಲದೆ ಆ ದುಃಖ ಕೋಪದ ಮನಸ್ಥಿತಿಯಲ್ಲಿ ಯಾರಿಗಾದರೂ ಆ ವಿಷಯವನ್ನು ತಿಳಿಸಬೇಕೆಂಬ ನೆನಪೇ ನನಗೆ ಬರಲಿಲ್ಲ.
ಹನುಮಂತ, ನೀನೇಕೆ ಏನನ್ನೂ ಹೇಳುತ್ತಿಲ್ಲ? ನಿನ್ನ ಅಭಿಪ್ರಾಯವೇನು? ನಾವು ಬೇಗನೆ ಇಲ್ಲಿಂದ ಹೊರಡುವುದು ಉಚಿತವಲ್ಲವೇ?
Sugreeva ಪ್ರಭು, ಕಿಷ್ಕಿಂದೆಯ ರಾಜನಾಗಿ ನೀನು ಅದಕ್ಕೆ ತಕ್ಕಂತೆ ಮಾತನಾಡಿರುವೆ. ನಿನ್ನ ಅಭಿಪ್ರಾಯವೂ ಸರಿಯಾಗಿಯೇ ಇದೆ. ಆದರೆ ಉಳಿದವರಿಗೆ ಈ ಅಯೋಧ್ಯೆ ಒಂದು ರೀತಿಯಲ್ಲಿ ಮೋಹಗೊಳಿಸಿಬಿಟ್ಟಿದೆ. ಅದಕ್ಕೆ ಶ್ರೀರಾಮನ ಪ್ರೀತಿಯೂ ಕಾರಣವಾಗಿರಬಹುದು.
ಹಾಗೆಂದು ಎಲ್ಲರೂ ಇಲ್ಲೇ ಉಳಿದು ಬಿಟ್ಟರೆ ನಾನು ಬರಿಗೆಯಲ್ಲಿ ಕಿಷ್ಕಿಂದಿಗೆ ಹೋಗಲೇ? ಅಲ್ಲಿ ಹೋಗಿ ಆಳುವುದಾದರೂ ಯಾರನ್ನ?
ಇಲ್ಲ Sugreeva, ಎಲ್ಲರೂ ಮರಳಬೇಕು. ಅದಕ್ಕೆ ಮೊದಲು ರಾಮಚಂದ್ರ ಪ್ರಭುವಿನ ಅನುಮತಿ ಪಡೆಯಬೇಕು.
ಖಂಡಿತ ರಾಮಚಂದ್ರನ ಅಪ್ಪಣೆ ಪಡೆದೇ ಪಡೆಯುತ್ತೇನೆ.
ಚಿಕ್ಕಪ್ಪ, ರಾಮಚಂದ್ರ ಇನ್ನೂ ಕೆಲವು ದಿನ ಇರಿ ಎಂದರೆ ಇದ್ದು ಬಿಡೋಣಲ್ಲವೇ?
<laughs> ಅಂಗದ, ನೀನು ಆ ನೆಪವನ್ನೇ ಕಾಯುತ್ತಿರುವಂತೆ ಕಾಣುತ್ತಿದೆ. ಪಟ್ಟಾಭಿಷೇಕಕ್ಕೆ ಬಂದ ಎಲ್ಲಾ ರಾಜರೂ ಮರಳಿರುವಾಗ ನಾವು ಮಾತ್ರ ಇಲ್ಲೇ ಉಳಿಯುವುದು ಎಷ್ಟು ಸಮಂಜಸ? ರಾಮಚಂದ್ರನ ಮಾವನವರಾದ ಜನಕ ಮಹಾರಾಜರು ಮತ್ತು ಕೈಕೆಯವರ ಸೋದರ ಯುಧಾಜಿತು ಕೂಡ ಹೊರಟು ಹೋಗಿದ್ದಾರೆ.
ಆ Sugreeva, ನೀನು ರಾಮಚಂದ್ರನ ಅನುಮತಿ ಪಡೆಯಲು ಪ್ರಯತ್ನಿಸು. ಆ ಕೆಲವರು ಇನ್ನಷ್ಟು ದಿನ ಇಲ್ಲಿಯೇ ಉಳಿಯಲು ಬಯಸಿದರೆ ಇದ್ದು ಬರಲಿ.
ಆಗಲಿ, ನಾವೆಲ್ಲ ರಾಮಚಂದ್ರನನ್ನು ಭೇಟಿಯಾಗೋಣ ಬನ್ನಿ.
ಆ ವಿಷಯವನ್ನು ಬಿಡಿ ಮಿತ್ರರೇ. ಕಡೆಗೆ ಎಲ್ಲವೂ ಒಳ್ಳೆಯದೇ ಆಯ್ತಲ್ಲವೇ? ನಿಮ್ಮೆಲ್ಲರ ಅಭಿಮಾನದಿಂದ ನಾವು ಸುರಕ್ಷಿತವಾಗಿ ಹಿಂದಿರುಗಿ ಬರುವಂತಾಯಿತು.
ನಾವಿನ್ನು ನಮ್ಮ ನಮ್ಮ ರಾಜ್ಯಗಳಿಗೆ ಮರಳುತ್ತೇವೆ. ದಯಮಾಡಿ ಅನುಮತಿ ನೀಡಬೇಕು ಪ್ರಭು.
ಖಂಡಿತ. ನೀವು ನಿಮ್ಮ ರಾಜ್ಯದಿಂದ ಬಹಳ ಕಾಲ ದೂರವಿರುವುದು ಒಳ್ಳೆಯದಲ್ಲ. ನಾನಾಗಲಿ ನೀವಾಗಲಿ ಯಾವುದೇ ಸಂದರ್ಭದಲ್ಲಿ ನಮ್ಮ ಕರ್ತವ್ಯವನ್ನು ನಾವು ಕಡೆಗಣಿಸಬಾರದು.
ಅದರ ಅರಿವು ನಮಗೂ ಇದೆ ಪ್ರಭು. ಆದುದರಿಂದಲೇ ನಾವು ತಮ್ಮ ಅಪ್ಪಣೆಯನ್ನು ಬೇಡುತ್ತಿದ್ದೇವೆ.
ಮಿತ್ರರೇ, ನಿಮ್ಮೆಲ್ಲರ ಕರ್ತವ್ಯ ನಿಷ್ಠೆಯನ್ನು ಕಂಡು ನನಗೆ ಬಹಳ ಸಂತೋಷವಾಗುತ್ತಿದೆ. ನಮ್ಮ ನಮ್ಮ ಕರ್ತವ್ಯಗಳಲ್ಲಿ ನಾವು ನಿಷ್ಠರಾಗಿದ್ದಾಗಲೇ ಮಾತ್ರ ನಮ್ಮ ರಾಜ್ಯ ಸುರಕ್ಷಿತವಾಗಿರುತ್ತದೆ. ನಮ್ಮ ಪ್ರಜೆಗಳೆಲ್ಲರೂ ನೆಮ್ಮದಿಯಿಂದಿರುತ್ತಾರೆ.
ಆದರೆ ಒಂದು ವಿಷಯದಲ್ಲಿ ಮಾತ್ರ ನಮಗೆ ನಿರಾಶೆ ಇದೆ ಪ್ರಭು.
ಯಾವ ವಿಷಯಕ್ಕೆ?
ನೀವು ಸಾವಿರಾರು ರಾಕ್ಷಸ ವೀರರನ್ನು ಸಂಹರಿಸಿದ ವಿಷಯವನ್ನೆಲ್ಲ ಕೇಳಿದೆವು. ಆದರೆ ಆ ಸಾಹಸವನ್ನು ಕಣ್ಣಾರೆ ನೋಡುವ ಭಾಗ್ಯ ಸಿಗದೆ ನಿರಾಸೆಗೊಂಡಿದ್ದೇವೆ ಪ್ರಭು.
ಇದರಲ್ಲಿ ನನ್ನೊಬ್ಬನ ಪಾತ್ರ ಮಾತ್ರವಲ್ಲ ಮಿತ್ರರೇ. ವಾನರ ವೀರರು, ಅವರ ಅಪಾರವಾದ ಸೈನ್ಯ, ವಿಭೀಷಣ, ನನ್ನ ಪ್ರಿಯ ಸೋದರ ಲಕ್ಷ್ಮಣ, ಇವರೆಲ್ಲರ ಪಾಲು ಇದೆ. ನಿಮ್ಮೆಲ್ಲರ ಅಭಿಮಾನ ಸದಾ ಹಾಗೇ ಇರಲಿ. ಹೋಗಿ ಬನ್ನಿ.
ರಾಮಚಂದ್ರ ಪ್ರಭುವಿಗೆ ಜಯವಾಗಲಿ. ರಾಮಚಂದ್ರ ಪ್ರಭುವಿಗೆ ಜಯವಾಗಲಿ.
ಅತ್ತೆಯವರಿಗೆ ಪ್ರಣಾಮಗಳು.
ಮಂಗಳವಾಗಲಿ ಸೀತೆ. ನೀನು ಮಹಾರಾಣಿಯಾಗಿ ರಾಮನೊಂದಿಗೆ ಸಿಂಹಾಸನದ ಮೇಲೆ ಕುಳಿತಿರುವುದನ್ನು ಕಂಡು ನನಗೆ ಧನ್ಯ ಭಾವನೆಯ ಆನಂದವಾಯಿತು. ನಾನೇ ನಿನ್ನನ್ನು ಕಾಣಲು ಅಂತಃಪುರಕ್ಕೆ ಬರಬೇಕೆಂದುಕೊಂಡಿದ್ದೆ, ನೀನೇ ಬಂದೇ ಅಲ್ಲ.
ಏಕೆ ಅತ್ತೆಯವರೇ, ಮಹಾರಾಣಿಯಾದ ಮೇಲೆ ನಾನು ಮೊದಲಿನ ಸೀತೆಯಾಗಿರುವುದಿಲ್ಲ ಎಂಬ ಸಂದೇಹವಿತ್ತೆ? ನನ್ನಲ್ಲಿ ಅಹಂಕಾರ ಬಂದಿರಬಹುದೆಂದು ಭಾವಿಸಿದ್ದೀರಾ?
ಅಹಂಕಾರವಿಲ್ಲದಿದ್ದರೂ ನೀನೇ ನನ್ನನ್ನು ಕಾಣಲು ಬರಬೇಕೆಂದು ನಿರೀಕ್ಷಿಸಬಾರದಲ್ಲವೇ?
ಏಕೆ ನಿರೀಕ್ಷಿಸಬಾರದು? ಸಂಬಂಧಗಳು, ಪ್ರೀತಿ ವಿಶ್ವಾಸಗಳು ಸ್ಥಾನ ಮಾನಗಳಿಗಿಂತ ದೊಡ್ಡವು ಎಂದು ನನ್ನ ಭಾವನೆ.
ಅದು ನಿನ್ನ ಸೌಜನ್ಯ, ಸರಳತನ.
ಅಲ್ಲ ಅತ್ತೆಯವರೇ, ರಘುವಂಶದ ಸೊಸೆಯಾದವಳು ನಡೆದುಕೊಳ್ಳಬೇಕಾದ ರೀತಿ.
ಅಂದು ನಾನು ನಿನ್ನ ಹಾಗೆಯೇ ಭಾವಿಸಿದ್ದರೆ, ಹಾಗೆಯೇ ನಡೆದುಕೊಂಡಿದ್ದರೆ ಚೆನ್ನಾಗಿರುತ್ತಿತ್ತು ಸೀತೆ.
ಅದೆಲ್ಲ ಮರೆತು ಬಿಡಿ ಅತ್ತೆಯವರೇ. ಅದು ನಿಮ್ಮಿಂದ ಆದುದಲ್ಲ. ನಿಮ್ಮ ಮೂಲಕ ಆ ವಿಧಿ ಆಡಿಸಿದ ಆಟವೆಂದು ನನ್ನ ಭಾವನೆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ, ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.